ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಇಲ್ಲಿ? ತಾಂಡವ್ ಸೂರ್ಯವಂಶಿ ಸೋಲನ್ನ ಒಪ್ಕೊಳ್ಳೇಬೇಕಾಯಿತು ಭಾಗ್ಯ ಮುಂದೆ. ಹಾಗಾದರೆ ಭಾಗ್ಯ ಮುಂದೆ ಸೋತ ತಾಂಡವ್ ಪರಿಸ್ಥಿತಿ ಏನಾಗಿದೆ? ಈ ಕಡೆ ಶ್ರೇಷ್ಠ ತಾಂಡವ್ ಮದುವೆ ವಿಷಯ ಬಟಾ ಬಯಲಾಗ್ತಿದ್ಯಾ? ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ ಎಲ್ಲರೂ ಕೂಡ. ದೇವಸ್ಥಾನದಲ್ಲಿ ಏನಾದರೂ ಒಂದು ದೊಡ್ಡ ತಿರುವು ಸಿಗೋಕೆ ಸಾಧ್ಯವಾಗ್ತದೆಯಾ? ಮನೆಯಲ್ಲಿ ಸುಂದವರು ಉಳಿದಿರೋದು ಯಾಕೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಹಿತನ ಎದುರಾಗ್ತಾರೆ. ಬಟ್ ಹಿತ ಮುಂದೆ ತಾಂಡವ್ ತಾನು ಆ ಶ್ರೇಷ್ಠ ಜೊತೆ ಬಂದಿದ್ದ ಹುಡುಗಾನೇ ಅಲ್ಲ, ಏನು ನಮ್ಮ ಫ್ಯಾಮಿಲಿಲಿ ಹುಳಿ ಹಿಂಡೋ ಪ್ರಯತ್ನ ಮಾಡ್ತಿದ್ರೆ ಆಕೆ ಭಾಗ್ಯ ನನ್ನ ಹೆಂಡತಿ, ಸುಮ್ಮನೆ ವಿನಾಕಾರಣ ಏನೇನೋ ಮಾತನಾಡಬೇಡಿ, ನಾನು ಯಾರ ಜೊತೆ ಕೂಡ ಬಂದಿಲ್ಲ, ನಾನು ಇವತ್ತೇ ಬರ್ತಿರೋದು ಅಂತ ಸುಳ್ಳು ಹೇಳಿ ಎಸ್ಕೇಪ್ ಆಗ್ತಾರೆ. ಆದರೆ ಹಿತಾಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಗೊತ್ತದೆ ಇದು ಅದೇ ವ್ಯಕ್ತಿ ಅಂತ. ಅದಕ್ಕೋಸ್ಕರನೇ ಆಕೆ ಮ್ಯಾನೇಜರ್ ಹತ್ರ ಆ ಇಡೀ ಡಾಕ್ಯುಮೆಂಟ್ಸ್ನ ತಸ್ಕೊಂಡಿದ್ದಾಳೆ. ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಇರ್ತಕ್ಕಂಥ ಒಂದು ಫೋಟೋನ ಅವರು ಮೊದಲೇ ಇವ್ರಿಗೆ ಕೊಟ್ಟಿರ್ತಾರೆ. ಹಾಗಾಗಿ ಫೋಟೋ ನೋಡಿದ್ರೆ ಕನ್ಫರ್ಮ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಹಿತ ಆ ಒಂದು ಡಾಕ್ಯುಮೆಂಟ್ನ ತಗೊಂಡು ಓಪನ್ ಮಾಡ್ತಾಳೆ. ಬಿಗ್ ಶಾಕ್ ಆದದ. ತಾಂಡವ್ಗೆ ಇದರ ಒಂದು ಸುಳಿವು ಕೂಡ ಇಲ್ಲ. ನಾನೇನೋ ಎಸ್ಕೇಪ್ ಆಗಿ ಬಂದೆ ಅಂತ ಬಚಾವಾದೆ ಅಂತ ಆರಾಮದಾರೆ. ಬಟ್ ಅಲ್ಲಿ ನಡೀತಿರುವುದೇ ಬೇರೆ, ಆಗ್ತಿರುವುದೇ ಬೇರೆ. ಹಿತ ಒಂದು ಫೋಟೋನ ನೋಡಿದ್ದೆ ಬಾಯಿ ಮೇಲೆ ಬೆರಳಿಟ್ಕೋತಿದ್ದಾರೆ. ಓ ಮೈ ಗಾಡ್, ಏನಾಗ್ತದೆ? ಭಾಗ್ಯ ಅವರ ಬದುಕಲ್ಲಿ ಇಂಥದ್ದಾಗ್ತಾ ಇದೆಯಾ? ಈ ಒಂದು ಸುಂಟರ ಗಾಳಿ ಬೀಸ್ತಾ ಇದ್ರು ಕೂಡ ಭಾಗ್ಯ ಅವ್ರಿಗೆ ಒಂದು ಸುಳಿವು ಕೂಡ ಸಿಕ್ಕಿಲ್ವಲ್ಲ. ನಿಜ ಅಲ್ವಾ? ಅವತ್ತು ಶ್ರೇಷ್ಠ ಮತ್ತು ತಾಂಡವ್ ಮಾತನಾಡಬೇಕಿದ್ರೆ ನನಗೆ ಗೊತ್ತಾಯಿತು ತಾಂಡವ್ದಿದ್ದು ಸೆಕೆಂಡ್ ಮ್ಯಾರೇಜ್ ಅಂತ. ಅದೇ ವಿಷಯ ನಾನು ಪ್ರಸ್ತಾಪ ಮಾಡಿದ್ದೆ, ಸರಿ ಇಲ್ಲ ಅಂದಿದ್ದೆ. ಬಟ್ ಅವ್ರದ್ದು ಪರ್ಸ್ನಲ್ ಮ್ಯಾಟರ್ ಅಂತ ಸುಮ್ಮನಾಗಿದ್ದೆ. ಆದರೆ ಈಗ ಇದು ಭಾಗ್ಯ ಪರ್ಸ್ನಲ್ ಮ್ಯಾಟರ್ ಆಗಿದೆ. ಈ ವಿಷಯನ ನಾನು ಹೇಗಾದರೂ ಮಾಡಿ ಸಾಕ್ಷಿ ಸಮೇತ ತೋರಿಸಲೇಬೇಕು ಭಾಗ್ಯಗೆ ಅಂತ ಹೇಳಿ ಹಿತ ಸಿದ್ಧವಾಗಿದ್ದಾಳೆ. ಆದರೆ ಇಲ್ಲಿ ಹಿತ ಕಾಲ್ಗೆ ಟ್ರೈ ಮಾಡ್ತಿದ್ದಾಳೆ ಭಾಗ್ಯ ಕಾಲ್ಗೆ. ಬಟ್ ಭಾಗ್ಯ ಕಾಲ್ ರಿಸೀವ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಬಟ್ ಇಲ್ಲಿ ಯಾಕೆ ಸುನಂದವರು ಮನೇಲಿದ್ದಾರೆ ಅನ್ನೋದೇ ಕ್ವೆಶನ್ ಮಾರ್ಕ್ ಆಗಿದೆ. ಅದಕ್ಕೆ ಉತ್ತರ ಸಿಗೋ ಸಾಧ್ಯತೆ ಕೂಡ ಇದೆ. ಈ ಕಡೆ ಮನೆಗೆ ತುಂಬ ಖುಷಿಯಿಂದ ಬಂದಿದ್ದಾರೆ. ಭಾಗ್ಯಗೆ ಕಾರ್ ಕೊಟ್ಟಿದ್ದಾರೆ. ಇದನ್ನು ಕೂಡ ತಾಂಡವ್ಗೆ ಸಹಿಸೋಕಾಗ್ತಿಲ್ಲ, ಫುಲ್ ಜೆಲಸ್ ಫೀಲ್ ಆಗ್ತದೆ. ಆ ಕಡೆ ಶ್ರೇಷ್ಠವಾಗಿ ತನ್ನ ಮದುವೆ ನಿಂತು ಹೋಗುತ್ತೇನೋ ಅಂತ ಭಯ ಶುರುವಾಗಿದೆ. ಯಾಕಂದರೆ ಭಾಗ್ಯ ಎಲ್ಲದಕ್ಕಿಂತ ಈಗ ಸರಿ ಸಮಾನಕ್ಕೆ ಬಂದಿದ್ದಾಯಿತು. ತಾಂಡವ್ ಏನಾದ್ರು ಸೋತು ಬಿಟ್ರೆ ಅವ್ರ ಅಮ್ಮ ಆಲ್ರೆಡಿ ಹೇಳ್ತಿದ್ದಾರೆ ಡಿವೋರ್ಸ್ ಕೊಡೋಂಗಿಲ್ಲ ಅಂತ. ಇದರಿಂದಾಗಿ ಶ್ರೇಷ್ಠ ಟೆನ್ಷನ್ ಜಾಸ್ತಿ ಆಗ್ತದೆ. ಹಾಗಾಗಿ ನೀನು ಮದುವೆ ನಿಂತು ಹೋಗಬಹುದು ಅಂತ ಸುಂದ್ರಿ ಹೇಳಿದ ತಕ್ಷಣ ಕುತ್ತಿಗೆನೇ ಹಿಡಿದು ಸಾಯಿಸೋಕೆ ಮುಂದಾಗ್ತಾಳೆ. ಹುಚ್ಚಿ ಥರ ಆಡ್ತಿದ್ದಾರೆ. ಇದ್ರ ನಡುವೆ ಪೂಜಾ ತನ್ನ ಅಕ್ಕನಿಗೆ ಮಾಡಿರೋ ಸಾಧನೆಯಿಂದಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ ಒಂದು ಸಣ್ಣ ಪಾರ್ಟಿ ಮಾಡ್ತಿದ್ದಾಳೆ.
ಶ್ರೇಷ್ಠನೂ ಕರೆದು ಫುಡ್ನ ಕೊಡ್ತಿದ್ರೆ ನನಗೆ ಬೇಕಾಗಿಲ್ಲ ಅಂತಿದ್ರೆ ಯಾಕೆ ಹೊಟ್ಟೆ ಉರಿತಾ ಇದೆಯಾ, ಇನ್ನೂ ಕೂಡ ಅಕ್ಕ ಕೊಟ್ಟಿರೋದು ಮಾಸಿಲ್ಲ ಅನ್ಸುತ್ತೆ ಅಂತ ಹೇಳ್ತಿದ್ದಾಳೆ. ಏನು ಇಷ್ಟು ದಿನ ಮೆರೀತಾ ಇದ್ದೆ, ಟೈಮ್ ಅನ್ನೋದು ಎಲ್ರಿಗೂ ಕೂಡ ಒಂದಿನ ಬಂದೇ ಬರುತ್ತೆ. ನಿನ್ನೆ ತನಕ ನಿನ್ನ ಟೈಮ್ ಆಗಿತ್ತು, ಆದರೆ ಇನ್ನು ಮುಂದೆ ಅಕ್ಕನ ಟೈಮು. ಕಾಲಚಕ್ರ ಅನ್ನೋದೇ ಅಕ್ಕನ ಕಡೆ ವಾಲಿ ತಿರುಗಿರ್ಬೇಕಿದ್ರೆ ನೀನೇನು ಮಾಡ್ಕೊಳಕ್ಕಾಗತ್ತೆ ಶ್ರೇಷ್ಠ? ಇನ್ನು ಮುಂದೆ ನಿನ್ನ ಮದುವೆ ಭಾವನ ಜೊತೆ ಅನ್ನೋದು ಕನಸೆ. ನಿಜ ಹೇಳ, ಹೇಗೆ ನಿನಗೆ ನಮ್ಮ ಭಾವ ಬಿದ್ರು ಅಂತಾನೆ ಅರ್ಥ ಆಗ್ತಿಲ್ಲ. ಏನು ಹೇಳ್ತಿದ್ದೆ ಭಾಗ್ಯ ಸರಿ ಸಮಾನ ಅಲ್ಲ, ಹಾಗೆ ಹೀಗೆ ಅಂತ. ಆದರೆ ಇವತ್ತು ನಿನಗಿಂತ ಜಾಸ್ತಿ ಸ್ಯಾಲ್ರಿ ತಗೋತಾ ಇದ್ದಾಳೆ ಅಕ್ಕ. ಇನ್ನು ಮುಂದೆ ಏನಾಗತ್ತೆ ಅನ್ನೋದನ್ನ ನೋಡ್ತಾರು. ಜಸ್ಟ್ ದುಡ್ಡು ವಿಷಯಕ್ಕೆ ಅಕ್ಕ ನಿನ್ನ ಜೊತೆ ಹೀಗೆ ರಿಯಾಕ್ಟ್ ಮಾಡಿದ್ಲು ಅಂದರೆ, ಒಮ್ಮೆ ಏನಾದರೂ ತನ್ನ ತಾಳಿ ಭಾಗ್ಯಕ್ಕೆ ಕಣ್ಣು ಹಾಕಿದ್ಯಾ ಅಂತ ಗೊತ್ತಾದರೆ ಖಂಡಿತ ಅಕ್ಕ ನಿನ್ನ ಸುಮ್ಮನೆ ಬಿಡ್ತಾಳೆ ಅಂದ್ಕೊಂಡಿದ್ಯಾ? ಚಾನ್ಸೇ ಇಲ್ಲ. ಏನಾಗ್ಬೋದು ಅನ್ನೋ ಸಣ್ಣ ಆಲೋಚನೆ ಇದೆಯಾ ನಿನಗೆ ಅಂತ ಕೇಳ್ತಿದ್ದಾರೆ. ಏನು ಮದುವೆ ಆಗಬೇಕು, ಇಲ್ಲ ಅಂದರೆ ನೀನು ಯಾವತ್ತೂ ಕೂಡ ಇಟ್ಕೊಂಡವಳೆ ಆಗ್ತೀಯಾ ಅಂದ ತಕ್ಷಣ ಶ್ರೇಷ್ಠಾಗೆ ಎಲ್ಲಪ್ಪ ಕೋಪ ಇರುತ್ತೆ, ತೆಗೆದು ಬಾರ್ಸೋಕೆ ಮುಂದಾಗ್ಬಿಡ್ತಾಳೆ ಪೂಜಾಗೆ. ಏನು ನನಗೆ ಹೊಡಿಯೋಕೆ ಬರ್ತೀಯಾ? ನಾನು ಯಾರ ತಂಗಿ ಅಂತ ಗೊತ್ತದ ಅಲ್ವಾ? ಭಾಗ್ಯ ಭಾಗ್ಯ ತಂಗಿ ನಾನು. ತಪ್ಪು ಮಾಡಿರೋ ನಿನಗೆ ಇಷ್ಟು ಇರಬೇಕಿದ್ರೆ ತಪ್ಪು ಮಾಡದೇ ಇರೋ ತಂಗಿ ಆಗಿರೋ ನನಗೆ ಎಷ್ಟು ಇರಬೇಡ. ನಾನು ನಿಜಾನೇ ಹೇಳ್ತಾ ಇದ್ದೀನಿ, ನಿನ್ನ ಮದುವೆ ಆಗೋದಿಲ್ಲ. ಯಾವತ್ತಿದ್ರೂ ಕೂಡ ನೀನು ಇಟ್ಕೊಂಡವಳೆ ಮದುವೆ ಆಗೋ ತನಕ. ಮದುವೆ ಆದರೆ ತಾನೇ ನೀನು ಕಟ್ಕೊಂಡವಳು ಆಗೋದು. ಇನ್ನು ನಿನ್ನ ಭಾವನ ಮದುವೆ ಜಸ್ಟ್ ಕನ್ಸು ಮಾತ್ರ ಅಂತ ಪೂಜಾ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಉರಿದು ಹೋಗ್ತಾ ಇದ್ರೆ, ಆ ಕಡೆ ಮನೆಗೆ ಗೆಸ್ಟ್ ಬಂದಿದ್ದಾರೆ. ಕುಸುಮ ಅವರಂತೂ ಅವರ ಸುಮತಿ ಫ್ರೆಂಡ್ ಜೊತೆ ತನ್ನ ಸೊಸೆನ ಹಾಡಿ ಹೊಗಳುತ್ತಾ ಇದ್ದಾರೆ. ನನ್ನ ಸೊಸೆ ಎಷ್ಟು ಚಂದ ಭಾಷಣ ಮಾಡಿದ್ಲು, ನನ್ನ ಸೊಸೆ ಕೈ ರುಚಿ ಎಷ್ಟು ಚೆನ್ನಾಗಿದೆ ಅಂತ ಹಾಡಿ ಹೊಗಳಿ ಎಲ್ಲರೂ ಕೂಡ ಚಪ್ಪಾಳೆ ಬಡೀತಿದ್ರು ಅಂತಿದ್ರ. ಹೌದು, ಗೌರೀಶ್ ಅಕ್ಕಿ ಅವರು ಅವಳ ಫುಡ್ ಬಗ್ಗೆ ರಿವ್ಯೂ ಮಾಡಿದ್ದಾರೆ ಅಂದರೆ ಖಂಡಿತ ಸಾಮಾನ್ಯನ? ಅವ್ರು ಎಷ್ಟು ಚಂದ ರಿವ್ಯೂ ಮಾಡ್ತಾರೆ, ಎಷ್ಟೆಲ್ಲ ಚೆನ್ನಾಗಿ ಬರ್ದಿದ್ದಾರೆ. ನಿಜವಾಗ್ಲೂ ಭಾಗ್ಯ, ನೀನು ತುಂಬ ಸಾಧನೆ ಮಾಡಿದ್ಯಮ್ಮ. ನಿನ್ನ ಸಾಧನೆ ನೋಡ್ತಿದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ, ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಪ್ರೈಸ್ನ ತೊಗೊಂಡು ಬಂದಿದೆ ನೋಡಿ, ನನ್ನ ಸೊಸೆಗೆ ಕೊಟ್ಟಿರೋದು ಎಷ್ಟು ಭಾರವಾಗಿದೆ, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಇದನ್ನೆಲ್ಲ ನೋಡ್ತಾ ಇದ್ರೆ. ಇದು ಎಲ್ಲವೂ ಕೂಡ ನನ್ನ ಭಾಗ್ಯಗೆ ಸೇರಿದ್ದು, ಹೆಮ್ಮೆ ಆಗುತ್ತೆ ನನ್ನ ಸೊಸೆ ನೋಡಿದ್ರೆ ಅಂತ ಹಾಡಿ ಹೊಗಳುತ್ತಿದ್ರೆ ಖಂಡಿತ ನಿಮ್ಮ ಮಗಂಗೆ ತುಂಬ ಖುಷಿಯಾಗಿರ್ಬೇಕಲ್ವ ಹೆಂಡತಿ ಅಂತ ಸಾಧನೆ ಮಾಡಿರೋದು ಅಂತ ಹೇಳ್ತಿದ್ರೆ, ಅಷ್ಟರಲ್ಲಿ ತಾಂಡವ್ ಬರ್ತಾರೆ. ಹೊಗಳುತ್ತಿರೋದು ನೋಡೇ ಉರ್ದೋಗ್ತಿದ್ದಾರೆ. ಏನಪ್ಪ ನಿದ್ರೆನೇ ಮಾಡಿಲ್ಲ ಅನ್ಸುತ್ತಲ್ವ ನೀನು? ನಿನ್ನ ಹೆಂಡತಿ ಮಾಡಿರೋ ಸಾಧನೆನ ನೋಡಿ ಯಾರಿಗೆ ತಾನೇ ಖುಷಿ ಆಗೋದಿಲ್ಲ? ನೀನು ಇವತ್ತು ಜಗತ್ತಲ್ಲಿ ತುಂಬ ಖುಷಿಯಾಗಿರ್ತಕ್ಕಂಥ ವ್ಯಕ್ತಿ ಅಂದರೆ ನೀನೇ ಅಲ್ವಾ ಅಂತ ಹೇಳ್ತಿದ್ದಾರೆ. ಖಂಡಿತ ಅಂತ ಹೇಳಿ ಡ್ರಾಮಾ ಮಾಡ್ತಿದ್ದಾರೆ ತಾಂಡವ್. ಹೌದು, ನಂಗೆ ತುಂಬ ಖುಷಿ ಆಯಿತು ಹಾಗೆ ಹೀಗೆ ಅಂತ, ಬಟ್ ಒಳಗಿಂದ ಫುಲ್ ಜೆಲಸ್ ಫೀಲ್ ಮಾಡ್ಕೋತಿದ್ದಾರೆ. ನಂತರ ಬಂದಿರತಕ್ಕಂಥ ಸುಮತಿಯವರು ಕೂಡ ಹೋಗ್ತಾರೆ. ನಂತರ ಮನೆಯವರೆಲ್ಲರೂ ಕೂಡ ಮನೆಯದೇ ಪೂಜೆ ಮಾಡಿಸ್ಬೇಕು ಮನೆಯವ್ರ ಲೆಕ್ಕದಲ್ಲಿ ಅಂತ ಹೇಳಿ ದೇವಸ್ಥಾನಕ್ಕೆ ಹೊರಡೋಕೆ ಸಿದ್ಧವಾಗಿದ್ದಾರೆ. ಆಲ್ರೆಡಿ ಭಾಗ್ಯ ರೆಡಿಯಾಗಿ ಬಂದಿದ್ದಾರೆ. ನನ್ನ ಸೊಸೆ ನನ್ನ ಥರನೇ ಫಾಸ್ಟ್ ಫಾಸ್ಟಾಗಿ ಎಲ್ಲ ಕೂಡ ಮಾಡೋದು ಕಲ್ತ್ಕೊಂಡ್ಬಿಡ್ತಾಳೆ. ನೋಡು, ನಾನು ಸ್ನಾನ ಮಾಡಿ ಎಲ್ಲ ರೆಡಿಯಾಗಿ ಪೂಜೆ ಮಾಡಿ ಬಂದೆ, ಇನ್ನೂ ಕೂಡ ನಿಮ್ಮ ಮಾವನೇ ಬರಲಿಲ್ವಲ್ಲ ಅಂತ ಹೇಳುವಷ್ಟರಲ್ಲಿ ಮಾವ ಕೂಡ ಧರ್ಮ ಅಂಕಲ್ ಬರ್ತಾರೆ.
ತುಂಬ ಚಾಕಚಕ್ಯವಾಗಿ ಫಾಸ್ಟಾಗಿ ಕೆಲಸ ಮಾಡೋದಕ್ಕೆ ಒಂದು ಸಮಾನಾರ್ಥಕ ಪದ ಇದೆ ಅಂದರೂ ಅದು ಕುಸುಮ ಮಾತ್ರನೇ ಅಂತ ಹಾಡಿ ಹೊಗಳ್ತಾ ಇದ್ದಾರೆ. ಏನು ಹೊಗಳ್ತಾ ಹೊಗಳ್ತಾ ನನ್ನನ್ನು ಟೀಸ್ ಮಾಡಿ ಆಡ್ಕೋತಾ ಇದ್ದೀರಾ, ಜೋಕ್ ಮಾಡ್ತಾ ಇದ್ದೀರಾ ನನ್ನ ಮೇಲೆ ಅಂತ ಕುಸುಮ ಅವರು ಹೇಳ್ತಾರೆ. ಅಷ್ಟ್ರಲ್ಲಿ ಸುನಂದ ಬರ್ತಾರೆ. ಸುನಂದ್ ಅವರು ಮಕ್ಕಳು ಎಲ್ಲ ಕೂಡ ಬರ್ತಾರೆ. ಸುನಂದ್ ಅವರಂತೂ ಇಲ್ಲ, ನಾನು ಬರ್ತಿಲ್ಲ ಪೂಜೆಗೆ ಅಂತಾರೆ. ಯಾಕೆ ಏನು ಅಂದಾಗ ನಂಗೆ ತುಂಬಾ ತಲೆ ನೋಯ್ತದೆ, ಹೊರಗಡೆ ಬಂದರೆ ಜಾಸ್ತಿ ಆಗುತ್ತೆ ಅಂತಾರೆ. ನಂತರ ಅಮ್ಮ ಎಲ್ಲಿಗೆ ಹೋಗ್ತಿದ್ದೀವಿ ನಾವು ಅಂದಾಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳಬಾರ್ದಲ್ವಾ ಅಂದಾಗ ಮತ್ತಿನ್ನೇನು ಕೇಳಬೇಕು ಅಂದಾಗ ನಾವು ದೂರ ಹೋಗ್ತಿದ್ದೀವ ಅಂತ ಕೇಳಬೇಕು ಅಂತ ಭಾಗ್ಯ ಹೇಳ್ಕೊಡ್ತಾರೆ. ಹಾಗಾದರೆ ನಾವು ದೂರ ಹೋಗ್ತಿದ್ದೀವ ಅಮ್ಮ ಅಂದಾಗ ಮನೆಯವ್ರ ಲೆಕ್ಕದಲ್ಲಿ ಪೂಜೆ ಮಾಡ್ಸೋಕೆ ಹೋಗ್ತಿದ್ದೀವಿ ದೇವಸ್ಥಾನಕ್ಕೆ ಅಂದಾಗ ಮನೆಯವ್ರ ಲೆಕ್ಕದಲ್ಲಿ ಪೂಜೆ ಆಗ್ತಿರೋದ್ರಿಂದ ಅಪ್ಪ ಕೂಡ ಬರ್ತಾರಾ ಅಂತ ಕೇಳ್ತಿದ್ದಾನೆ ಮಗ. ಈ ಕಡೆ ಕುಸುಮ ಅವರಂತೂ ಇಲ್ಲ, ನಿಮ್ಮಪ್ಪ ಈಗ ನಮ್ಮ ಲೆಕ್ಕದಲ್ಲಿಲ್ಲ, ನಾವಿಷ್ಟು ಜನ ಮಾತ್ರ ಪೂಜೆಗೆ ಹೋಗ್ತಿರೋದು ಅಂತಿದ್ದಾಗೆ ಇದೆಲ್ಲ ಕೇಳಿಸ್ಕೊಂಡಿದ್ದ ತಾಂಡವಮ್ಮ ಅತಿ ಆಗ್ತದೆ ನಿಮ್ಮದು ಅಂತ ಉರ್ಕೋತಾ ಇದ್ದಾರೆ. ಆದರೆ ಇಲ್ಲಿ ಯಾವುದೇ ರೀತಿ ಉತ್ತರ ಕೊಡದೆ ಕುಸುಮ ಅವರು ಅಲ್ಲಿಂದ ಹೋಗ್ತಿದ್ರೆ ಈ ಕಡೆ ಭಾಗ್ಯ ಹಾಗೆ ನೋಡ್ಕೊಂಡು ಸುಮ್ಮನೆ ಹೋಗ್ತಾರೆ. ಬಟ್ ತಾಂಡವ್ಗೆ ಅದು ಅಹಂಕಾರದಿಂದ ನೋಟನ ಬೀರ್ದಾಗ ಆಗ್ಬಿಡುತ್ತೆ. ಏನು ಅಹಂಕಾರದಿಂದ ನೋಡ್ತಿದ್ಯಾ, ಏನು ಎಷ್ಟು ದಿನ ಈ ಜಂಬ ಒಣಜಂಬ ಆಟ ಎಲ್ಲ ಒಂದಿನ ಅದು ಇಳಿಲೇಬೇಕು ಅಂತ ಹೇಳ್ತಿದ್ರೆ ನಾನೇನು ಆ ರೀತಿ ನೋಡಲಿಲ್ವಲ್ಲ, ಆದರೆ ಯಾವಾಗಲೂ ನನ್ನಿಂದ ಏನೂ ಆಗೋದಿಲ್ಲ ಅಂತ ಹೇಳ್ತಿದ್ರೆ ಬಟ್ ಎಲ್ಲನೂ ಸಾಧಿಸಿದ್ದೀನಿ ಅನ್ನೋ ತೃಪ್ತಿ ನನಗಿದೆ, ಅದಕ್ಕೆ ಹೊರತಾಗಿ ಏನೂ ಕೂಡ ಇಲ್ಲ. ನೀವು ಆ ರೀತಿ ಅಂದ್ಕೊಂಡ್ರೆ ನಾನು ಏನೂ ಕೂಡ ಮಾಡೋಕ್ಕಾಗೋದಿಲ್ಲ ಅಂತ ಭಾಗ್ಯ ಟಕ್ಕರ್ ಕೊಟ್ಟು ಅಲ್ಲಿಂದ ಹೋದರೆ ತುಂಬ ಮೆರೀತಾ ಇದೆಯಾ, ಮೆರಿ ಮೆರಿ ಒಂದಿನ ನೀನು ಕೆಳಗೆ ಬೀಳಲೇಬೇಕು ಅಂತ ತಾಂಡವ ಅನ್ಕೋತಾ ಇದ್ದಾರೆ. ಹಾಗಿದ್ರೆ ಇಲ್ಲಿ ಸುನಂದವರು ಮನೇಲಿರೋದು ಯಾಕೆ? ಹಿತ ಏನಾದರೂ ಮನೆಗೆ ಬಂದು ಡಾಕ್ಯುಮೆಂಟ್ಸ್ನ ಕೊಡ್ತಾರ, ಅದರಲ್ಲಿರೋ ಫೋಟೋಸ್ನ ನೋಡಿ ಅವ್ರು ಮದುವೆ ಆಗ್ತಿದ್ದಾನೆ ಅನ್ನೋ ವಿಷಯ ಗೊತ್ತಾಗಿ ಮನೇಲಿ ಅಲ್ಲೂಲ ಕಲ್ಲೂಲ ಆಗತ್ತಾ? ದೇವಸ್ಥಾನದಲ್ಲಿ ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡಿ.